ಮಾರುತೇಶ್ವರ ಕಾಡು ತಿರುಗಿ ಕಟ್ಗೆ ಮಾಡಿ ಆ ಕಟ್ಗೆ ಹೊರೆಯನ್ನು ಮಾರಿದ್ರು ಕೂಡ ಈ ಬಡವರ ಹೊಟ್ಟಿಗೆ ಇಟ್ಟಿಲ್ಲಂತಾಯ್ತು ಬಿಎ ಕಲ್ತಿರುವ ನಮ್ಮಣ್ಣನ ಬಾಳು ಕಣ್ಣೀರಿನ ಗೋಳು ನಮ್ಮಣ್ಣ ನಮ್ಮಣ್ಣ ಯಾವ ತಪ್ಪು ಮಾಡಿದ್ದಾನೆ ಅಂತ ಅವನಿಗೆ ಹಿಂಸೆ ಕೊಡ್ತಾ ಇದೀಯ ನೀನು ಹೊತ್ತ ಮುಳುಗುವರೆಗೂ ಈ ಕೆಟ್ಟ ಕಾಡಿನಲ್ಲಿ ಉರಿ ಬಿಸಿಲಲ್ಲಿ ದೊಡ್ಡ ಕೂಡ

ನಿನ್ನ ಕಾಲೆಲ್ಲ ರಕ್ತವಾಗಿ ಬಿಟ್ಟಿದೆಯಲ್ಲ ತಂಗಿ ಹೋ ನನ್ನನ್ನು ಕ್ಷಮಿಸಿ ಈ ಪಾಪಿ ಅಣ್ಣನನ್ನು ಕ್ಷಮಿಸಿ ಬಿಡು ಈ ನಿನ್ನ ಸ್ಥಿತಿಗೆ ನಾನೇ ಕಾರಣನಮ್ಮ ನಾನೇ ಕಾರಣ ಆ ದೇವ್ರು ತುಂಬಾ ಕೆಟ್ಟವನು ಶಶಾಂಕ್ ಬಳ್ಳಿಯವರಿಗೆ ಬೆಡತನ ನೀಡ್ತಾನೆ ಏನು ಮಾಡುವುದು ಸವಿತಾ ಇದು ನಮ್ಮ ಪಾಲಿಗೆ ಬಂದ ಪಂಚಾಮೃತ ಮುಳ್ಳು ಚುಚ್ಚಿ ರಕ್ತ ಸೋರ್ತಿರುವ ನಿನ್ನ ಕಾಲ ನನ್ನ ಕೈಯಿಂದ ನೋಡಲಾಗುತ್ತಿಲ್ಲ ಜೊತೆ ತೆಕ್ಕು ನನ್ ಚಪ್ಪಲಿನ ನೀನೆ ಹಾಕು ಬೇಡ ಸವಿತಾ ಬೇಡ ನೀನು ಕೊಡುವ ಈ ಚಪ್ಪಲಿಯನ್ನ ನಾನು ಹಾಕೊಂಡ್ರೆ ನನಗೆ ಬಂದರೆ ಬೈ ಬಡತನದ ಜ್ವರ ಕಡಿಮೆ ಆಗುವುದ ಇಲ್ಲ ನಿನ್ನ ಬಡತನ ಕಡಿಮೆ ಆಗಲಿ ಅಂತ ನಾನು ಈ ಚಪ್ಪಲಿಯನ್ನು ಕೊಡ್ತಾ ಇಲ್ಲ ಜ್ಯೋತಿ ನಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಸಂಕಟ ನೋಡಲಾರದೆ ಕೊಡ್ತಾ ಇದ್ದೆ ನಿನ್ನ ಈ ಚಪ್ಪಲಿ ಹಾಕೋ ನಾನು ಬೇಕಾದ್ರೆ ಬೇರೆ ತೆಗೆದುಕೊತೇನೆ ನೋಡು ನೀನ್ ಚಪ್ಪಲಿನ ಚಪ್ಪಲಿ ಹಾಕೊಳ್ಳದೆ ಹೋದ್ರೆ ನಾನೇ ಆಗಿದೆ ಜ್ಯೋತಿ ಊಟ ಯಾವಾಗ ಮಾಡಿದ್ಯೋ ಹೇಳು ಮನೆಯಿಂದ ನಾನೇ ಊಟ ತಂದಿದ್ದೀನಿ ಬಾ ನಾನೇ ನನ್ನ ಕೈಯಾರೆ ನಿನಗೆ ತಿನ್ನಿಸ್ತೀನಿ ಸವಿತಾ ನೀನು ತೋರುತ್ತಿರುವ ಈ ಪ್ರೀತಿ ಕರುಣೆ ಮಮಕಾರ ನೋಡಿದ್ರೆ ಹಿಂದಿನ ಜನ್ಮದಲ್ಲಿ ನೀ ನನಗೆ ತಾಯಿಯಾಗಿ ಹೊಟ್ಟಿರ್ಬೇಕು ಅನಿಸ್ತಾ ಇದೆ ಆ ಕೆಟ್ಟ ಕಲ್ಪನೆಯನ್ನ ವಿಚಾರ ಮಾಡಬೇಡ ಬಾ ಮೊದಲು ಊಟ ಮಾಡು ಈ ಕೆಟ್ಟ ಪ್ರಪಂಚವೆಂಬ ದಟ್ಟವಾದ ಕಾಡಿನಲ್ಲಿ ದುಷ್ಟ ಶ್ರೀಮಂತರೆಂಬ ಕೆಟ್ಟ ಬುರ್ಗಗಳ ಮಂಡಿ ಬಡತನದ ಬಂಡಿಯನ್ನು ಹೊತ್ತ ಈ ಬಡಪಾಯಿಗೆ ನನ್ನ ತಂಗಿಯ ಸ್ಥಿತಿ ಕಂಡು ನನಗೆ ಮಾತುಗಳೇ ಹೊರಗೆ ಬರುತ್ತಿಲ್ಲ ಬಂದಿರುವ ತಂಗಿಯನ್ನು ಬೆಂದಿಗೆ ಕಟ್ಟಿಕೊಂಡು ಕುಡಿಯಲು ಹಚ್ಚುತ್ತಿರುವ ಪಾಪಿ ಪ್ರೀತಿಯಿಂದ ತಂಗಿ ಅನ್ನದಷ್ಟು ಕೂಡ ಸಹಾಯಕ ಏನೇನು ಮನಸ್ಸಿನಲ್ಲಿ ಕಲ್ಪಿಸಿಕೊಂಡು ಸುಮ್ಮನೆ ವ್ಯಥೆ ಪಡೆಬೇಡ ವ್ಯಥೇ ತನ್ನ ಜೀವನದ ಕಥೆಯಾಗಿರುವಾಗ ಯಾರೇನು ಮಾಡಬೇಕಾಗಿದೆ ಸವಿತಾ ಇದೆಲ್ಲ ನನ್ನ ದುರ್ದೈವ ಆ ವಿಧಿ ಬೀಸಿದ ಜಾಲ ಈ ಬಡವನಿಗೆ ಮೂಲ ವಿಚಿತ್ರವಾಗಿದೆ ಸವಿತಾ ಈಗಿನ ಕಲಿಕಾಲ ಇದುವರೆಗೂ ಕಾಡುತ್ತಿತ್ತು ಸಾಲವೆಂಬ ಸೂಲ ಆ ಸೂಲದಿಂದ ಈಗ ಮುಕ್ತಿ ಹೊಂದಿರುವೆ ಮುಕ್ತಿ ಹೊಂದಿದ ಈ ಮೂರ್ಖರಿಗೆ ಕಟ್ಟಿದ ಕೈ ಬಿಚ್ಚದಂತಾಗಿದೆ ಸವಿತಾ ಬಿಚ್ಚದಂತಾಗಿದೆ ಶಶಾಂಕ್ ನೋಡಲಿ ಬಿಸಿಲಿನ ತಾಪ ಹೆಚ್ಚಾಗ್ತಾ ಇದೆ ಮೊದಲು ಜ್ಯೋತಿಯನ್ನ ಮನೆಗೆ ಕರೆದುಕೊಂಡು ನಡೆ ನೀನೊಂದ್ಸಾರಿ ನಮ್ಮ ಮನೆಗೆ ಬರಬೇಕು ಸರಿ ಖಂಡಿತ ಬರ್ತೀನಿ ಈಗ ನಿಮ್ಮ ಮನೆ ನಡಿ ಸವಿತಾ మన కడ నడ్రహ్మా జ్జుల్ ಶಶಾಂಕ್ ದೊಡ ದಾರಿಯಲ್ಲಿ ಹೋಗುತ್ತಿರುವ ಒಂದು ಹೆಣ್ಣನ್ನ ನಿಲ್ಲಿಸಿ ಅಡ್ಡಗಟ್ಟಿನಲ್ಲಿ ಮಾತಾಡಿದ ಒಂದು ಗಂಡಸಿನ ಲಕ್ಷಣವಲ್ಲ ಸರಿಯಾದ ಸಮಯ ನೋಡಿ ಬಂದಿರುವ ಸವಿತಾ ಈ ನಿನ್ನ ಸೌಂದರ್ಯದ ಸವಿಯನ್ನು ಸವೆಯಲು ಸರದಾರನಾಗಿಯೇ ಏ ಇನ್ನೂ ಅಚ್ಗೆ ಬಿಟ್ಟವ್ನೆ ನೀನೇನು ಮನುಷ್ಯನೇನು ಅಲ್ಲ ಕಾಡು ಹಂದಿ ಅಂತೆ ಕಾಣ್ತಾ ಇದ್ದೀಯ ನೋಡು ನಿನಗೇನಾದ್ರು ಮಾನವ ಕುಲದ ಮುಳ್ಳು ಬಡ್ದಿದೆಯಾದ್ರೆ ಸುಮ್ಮನೆ ಬೆರಟ ಹೋಗಿಲಿಂದ ಅರ್ಥವಿಲ್ಲದ ಅರ್ಥ ಮಾತನಾಡಿ ನನ್ನ ಪೆತ್ತಳೆ ತೆಗೆಸಬೇಡ ಈ ನಿರ್ಜಲವಾದ ಕಾಡಿನಲ್ಲಿ ಒಂದು ಹುಳು ಸಹಿತ ಕುಳಿಯುವುದಿಲ್ಲ ಎಂಥ ಸುಸಂಧಿಯನ್ನು ನಾನು ಕಳೆದುಕೊಳ್ಳಲಾರೆ ಬಾ ಕವಿತಾ ಇಪ್ಪರು ಅಂತ ನೋಡ ಮುಟ್ಟಗಿರುವ ಮಾನ ಕೆಟ್ಟವು ದೇ ಹ್ಮ್ ನಿನಗೇಕೆ ಬಂತು ಇಂಥ ದುರ್ಬುದ್ಧಿ ಇಂಥ ಕೆಟ್ಟ ಕೆಲಸ ಮಾಡ್ದಾನೆ ಬಿಟ್ಟು ಕಾರ್ಗಿಲ್ಗೆ ಆದರೂ ಯೋಗಿ ಯುದ್ಧ ಮಾಡು ಅಂದರೆ ಆ ದೇವರಾದ್ರು ಮೆತ್ತನೆ ಅದನ್ನೆಲ್ಲ ಬಿಟ್ಟು ಹಾರಾಮೆ ಕೊಳ್ತಿಂದ ತಿಂದು ಕೊರನೆ ಅಂತ ತಿರುಗಿ ತಿಂಡಿ ಬಿಟ್ಟಾಗ ತೀರಿಸಿಕೊಳ್ಳೋ ನಿನ್ನಂತ ನಾ ಮಾಡದರಿಂದಲಕನೋ ಈ ನಮ್ಮ ದೇಶದ ಹೀಗಾಗಿರೋದು ಈಗ ಯಾಕೆ ಚೀರ್ತೀಯೋ ನೀನ ಒಬ್ಬ ಅಲ್ಲ ನೀನೊಬ್ಬ ಬಂಡ ಗಂಡು ಅಂತ ನನ್ನ ನನ್ನಕನೋ ಬೊಂಡ ಹುಲಿಯಾಗಿ ಕಾರ್ಗಿಲ್ ಹೋಗಿ ಯುದ್ಧ ಮಾಡ್ತಾ ಇದ್ದಾನೆ ನೀನೊಬ್ಬ ಒಬ್ಬ ನಮ್ಮಂತ ಹೆಂಗಸರ ಮುಂದೆ ಯಾರು ಬಂಡ ಜನ ಸೊಕ್ಕಿನ ಸೂಳೆ ಹೆಣ್ಣು ಗರತಿ ಕ್ಷಣಕ್ಕೂ ಹಾರಾಡದಿರು ಗರತಿ ಅಂದು ಕಂಡ ಕರೀಲಕ್ಕೆ ಬಂದಾಗ ಗೆಳತಿಗೆ ಹೇಳಿ ಬರುತ್ತೇನೆಂದು ಹೋಗಿ ಮಿಂಡನ ಜೊತೆ ಸರಸವಾಡಿ ಬರುವ ಸೂಳೆರಷ್ಟಿಲ್ಲ ಈ ಸಮಾಜದಲ್ಲಿ ಗಂಡ ಚಂಡನೆಂದು ಮಿಂಡನ ಸುಖ ಹೊಂದುವ ಹೊಂದುವಂಡೇರೆಷ್ಟಿಲ್ಲ ಈ ಸುಂದರ ಸಮಾಜದಲ್ಲಿ ಮದುವೆಯಾಗಿ ಪತಿಯ ಅಧೀನವಾಗದೆ ಸೂಳೆಯಾದ ಆಧಾರದ ಹೆಣ್ಣುಗಳಷ್ಟಿಲ್ಲ ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಬಾ ಸವಿತಾ ಮಾಡದೆ ಕೊಡು ನನಗೊಂದು ಮುತ್ತು ಸುಟ್ಟು ಹಾಕು ಈ ನಿನ್ನ ಗರತಿ ತನದ ಪಾ ನನ್ನ ಕತ್ತಿ ಹಿಚ್ಚಿಕಿದ್ರು ಸಿಗ್ಲಾರದು ನಿನ್ನ ಮುತ್ತು ಗರತಿ ತನಬೈ ಸವಿತಾಳ ಸಿಸ್ತು ಆದ ಮರಿತು ಹೋಗಿ ಮರೆತು ಮರೆತು ಹೋಗುವುದು ಅಷ್ಟೊಂದು ಸುಲಭವಲ್ಲ ಸವಿತಾ ಈ ನಿನ್ನ ಸೌಂದರ್ಯವನ್ನು ನೋಡುತ್ತಿದ್ದರೆ ಹೆಚ್ಚಾಗುತ್ತಿದೆ ಸೌಂದರ್ಯದ ಸತ್ತು ಬಾ ಆಡೋಣ ಸವಿತಾಡೋಣ ಈ ಸಮಯದಲ್ಲಿ ಬಂದು ನನ್ನ ಏನಾದ್ರೂ ಕೆಟ್ಟ ವರ್ತನೆ ನೋಡದೆ ನಿಜವಾದ್ರೆ ಈ ಪಾಪ ತುಂಬಿದ ದೇಹ ಅಣ್ಣ ಅವನೇ ಯಾವನಲ್ಲೇ ನಿನ್ನ ಅಣ್ಣ ನನ್ನ ಕಣ್ಣ ಮುಂದೆ ಬಂದು ನಿಂತರ ತಿಳಿಯುವುದು ಅವನ ಬಣ್ಣ ನನ್ನ ಹಳ್ಳಿ ಹುಲಿಕನು ಆ ಹುಲಿ ಬಾಯಿಗೆ ನೀನು ಬಲಿ ಹಾಕದೆ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು ನೋಡು ಇಲ್ಲಿಗೆ ನಮ್ಮ ಅಣ್ಣ ಏನಾದರೂ ಬಂದಿದೆ ನಿಜವಾಗಿ ನಿನ್ನ ತಾನೆ ನಿನ್ನೆಟ್ಟಿ ನೀನಿ ಆದ್ರೆ ಇರಿಬೇಕು ನಿನ್ನೆ ಇಲ್ಲಂದ್ರೆ ಸಮಾಧಿ ನಿನ್ನಂತ ಹತ್ತಾರು ಹೆಂಗಡೆಯ ಶೀಲ ಸುಟ್ಟು ಸಮಾಧಿ ನಿರ್ಮಿಸಿರುವ ಈಶ್ವರ ಸಮಾಧಿ ಸವಿತಾ ನಿನ್ನ ಯೌವನದ ಮತ್ತು ಹೆಚ್ಚಾಗಿ ಹೊರಬರುತ್ತಿದೆ ಸೌಂದರ್ಯದ ಸೊಬಗು ಅದನ್ನು ನಾನು ತುಂಬಿಯಾಗಿ ಹೀರಿದರೆ ಬರುವುದು ಅದಕ್ಕೊಂದು ಮೆರಗು ಕೇಳುತ್ತಿಲ್ಲವೇ ಈ ನನ್ನ ಕೂಗು ಮಾ ಸವಿತಾ ಹಠ ಮಾಡದೆ ಚಟ ತೀರಿಸಿಕೊಳ್ಳೋಣ ಬಾಡು ನೀನ್ ಹತ್ರ ಮೇಲೆ ಕೊಂದಿದ್ದೆ ಆದ್ರೆ ನಿನಗೇನ ನಾನೇ ಆಗಿದೆ ಎಂತ ಕೆಲಸ ಮಾಡಿಬಿಟ್ಟೆ ಅಮ್ಮ ಆಣೆ ಹಾಕಿ ನನ್ನ ಕೈಗಳನ್ನ ಕಟ್ಟಿ ಹಾಕಿ ಬಿಟ್ಟು ನಾನೇ ಕೇಳಿ ನನ್ನ ತಂಗಿ ತಡೆಯದಿದ್ದರೆ ಈ ಭೂಮಿಗೆ ಹರಿಸಿ ಬಿಡುತ್ತೆದೆ ರಕ್ತದ ಕೋಡಿ ಕೋಡಿ ಲೇ ಕೋಡಿ ಹರಿಸುವ ಕಿಲಾಡಿಯ ಗೌಡನ ಮುಂದೆ ತೋರಿಸೋ ನಿನ್ನ ಬಲಾಢ್ಯ ನನ್ನ ಮುಂದೆ ನಡೆಯಲಾರದು ಈ ನಿನ್ನ ಪೌರುಷ ತಂಗಿ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಲಾರದ ಈ ವೀರನ ಗುಂಡಿಗೆಯನ್ನು ನಿಲ್ಲಿಸಿದೆ ಯಾಕಮ್ಮ ಯಾಕ ಮಾಯಿನ ತಡೆಯಾತೆ ಯಾಕ ಅಣ್ಣ ನೀನಿಂತ ಪಾಪಿಯನ್ನ ಕೊಂದು ಕೊಲೆಗಾರನಾಗುವುದು ನನಗಿಷ್ಟ ಇಲ್ಲ ಅಣ್ಣ ಏ ವಿಕ್ರಿಯ ನನ್ನ ತಂಗಿ ನಿನಗೆ ಪ್ರಾಣದಾನ ನೀಡಿದ್ದಾಳೆ ಬದುಕಿಕೋರೋ ಪುಂಡಪೋಕರಿ ಪ್ರಾಣದಾನ ಕರಾಳ ಕೃತ್ಯಗಳ ಸರಮಾನೆಯನ್ನು ಹಾಕಿಕೊಂಡು ಸುರಸುಂದರಿಯರ ಸೌಂದರ್ಯದ ಸಾಮ್ರಾಟನಾಗೆ ಒಂದು ಕೊಲೆಗೈದ ಈ ಕಲಿಯುಗದ ಶಕುನಿಗೆ ಧರ್ಮವಂತನಾಗಿ ಮೆರೆಯುತ್ತಿರುವ ಧರ್ಮಾಧಿಕಾರಿ ಇದು ಧರ್ಮದ ನಾಡಲ್ಲ ಕರ್ಮದ ಕಾಡು ಇಲ್ಲಿ ನೀನು ಧರ್ಮದ ಬೀಜ ಬಿತ್ತಿದರೆ ಅದರ ಪ್ರತಿಯಾಗಿ ಕರ್ಮದ ಫಲ ಕೊಡುತ್ತದೆ ನೀನು ಹೆಜ್ಜೆ ಇಟ್ರೆ ಜಾಣ ಮರಿಯಾಗುವೆ ವಿಕ್ರ ಹೆಜ್ಜೆ ಇಡಲು ಕಲಿಸುವ ಲಜ್ಜೆಯ ಮಗನೇ ನಿನ್ನಂತ ನನಗೆ ಜನ್ಮ ಬಿಟ್ಟ ತಾಯಿ ಸುಳ್ಳು ಅಂಶಗಳಿರಬೇಕು ಅಂದಾಗಲೇ ನಿನ್ನ ಬಾಯಿಯಿಂದ ಇಂಥ ಹೊಲಸು ನುಡಿಗಳು ಬರುವವು ಉಚ್ಚರಿಸದಿರು ನನ್ನ ತಾಯಿಗೆ ಸೂಳೆ ಎಂಬ ಶಬ್ದವನ್ನು ಉಚ್ಚರಿಸಿದ್ದೆ ಅದರ ಚಿತ್ರ ಚಿತ್ರವಾಗುವುದು ಈ ವಿಕ್ರಾಂತನ ಕೆಚ್ಚದೆ ರವಿರಾಜ ನೀನು ಈ ಹಳ್ಳಿಗೆ ಹುಲಿಯಾಗಿರಬಹುದು ಬಟ್ ನನಗಲ್ಲ ಕೆಚ್ಚೆದೆಯಿದ್ದ ಗಂಡದೆಯ ಗರದಿಯ ಬಂದಿ ಯುದ್ಧ ಭೂಮಿಗೆ ಇಳಿದು ಬಾರು ಇಲಿ ಯಾರು ಇಲಿ ಎಂದು ತಿಳಿದ ಹೋಗಲಿ ರವಿದಾಶ್ ಈ ವಿಕ್ರಾಂತನ ಪ್ರಳಯ ಪ್ರಪಾತದಲ್ಲಿ ಬಿದ್ದು ಬರಿಯಾಗಬೇಡ ಪ್ರಳಯ ಪ್ರಪಾ ಲೇ ಇಂದು ನನ್ನನ್ನು ತಡೆಯದಿದ್ದರೆ ನಿನ್ನ ಪಾಪದ ಒಂದೊಂದು ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಕರತೆಯಂತಿರುವ ಸುಮಂಗಲರ ಕೊರಳಿಗೆ ಹೂವಿನ ಮಾಲೆಯಾಗಿ ಬಿಡುತ್ತಿದ್ದೆ ಿಯರ ಸಹೋದರನೇ ನೀನು ತಿಳಿದಿರುವ ಗಣತಿಯರು ಕಾಪದ ಬಾಧೆ ತಾಳಲಾರದೆ ಒಂದು ದಿನ ನಿನಗೆ ಶರಗಾಸಲು ಬರುವರು ಬೀ ಕೇರ್ಫುಲ್ ಗುಡ್ ಬೈ ಉಚ್ಚರಿಸುದು ಸ್ವಾಭಾವಿಕ ಬಾ ನಾ ಮನೆಗೆ ಹೋಗೋಣ ಆಯ್ತಮ್ಮ ನಡೆಯಮ್ಮ ಹೋಗೋಣ